Hi friends, welcome back to my channel. Friends, ಇವತ್ತು ನಾವೊಂದು ಹೀಗೆ ಒಂದು ಸಣ್ಣ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಮ್ಮನೆ ಅಂಗಳದಲ್ಲಿ ಹೀಗೆ ಪಕ್ಷಿಗಳೆಲ್ಲ ಕಲರವ ಕಲರವ ಅಂತ ಬೆಳಗ್ಗೆ ಬೆಳಗ್ಗೆನೇ ಎಷ್ಟು ಚೆನ್ನಾಗಿ ಚಿಲಿಪಿಲಿ ಚಿಲಿಪಿಲಿ ಅಂತ ಕೂಗ್ತಾ ಇರುವಾಗ ತುಂಬ ಖುಷಿ ಆಗ್ತಾ ಇತ್ತು. ಅದನ್ನೇ ಸಣ್ಣ ಸಣ್ಣದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಹಾಗೆ ಬೆಳಗ್ಗೆ ಬೆಳಿಗ್ಗೆ ಅಂಗಳದಲ್ಲಿ ಅಲ್ಲಿ ಸ್ವಲ್ಪ ಮಣ್ಣಿದೆ, ಅಲ್ಲೆಲ್ಲ ಗುಬ್ಬಿಗಳು ಪಕ್ಷಿಗಳು ಅವು ಆಟ ಆಡೋದು, ಹೀಗೆ ಏನೇನೋ ಕಾಳುಗಳನ್ನ ಆರಿಸ್ಕೊಂಡು ತಿನ್ನೋದು, ಅವುಗಳನ್ನೆಲ್ಲ ನೋಡಿದರೆ ಎಷ್ಟು ಮನಸ್ಸಿಗೆ ಎಷ್ಟು ಆಹ್ಲಾದಕರ ಅನ್ನಿಸುತ್ತೆ ಅಲ್ವ, ಎಷ್ಟು ಚೆನ್ನಾಗಿ ಅನಿಸುತ್ತೆ. ಮನುಷ್ಯರಿಗೆ ಇಂಥದ್ದೆಲ್ಲ ನೋಡ್ಲಿಕ್ಕೆ ಟೈಮೇ ಇರಲ್ಲ. ಅಟ್ಲೀಸ್ಟು ಒಂದು ಸ್ವಲ್ಪ ಹೊತ್ತಾದರೂ ಅವರ ಈ ಥರ ಚಿಲಿಪಿಲಿಗುಡೋದು ನೋಡೋದು ಕೇಳಿದರೆ ನಮಗೆ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ನಾನು ಹಾಗೆ ಒಂದು ಸ್ವಲ್ಪ ತಗೊಂಡೆ, ಅದು ಅಷ್ಟು ಹತ್ತಿರದಲ್ಲಿ ಆಗಲ್ಲ, ಯಾಕೆಂದರೆ ಹಾರಿ ಹೋಗ್ಬಿಡುತ್ತವೆ ನಾವು ಹತ್ತಿರದಲ್ಲಿ ಕ್ಯಾಮ್ರಾ ಮೊಬೈಲ್ ತಗೊಂಡು ಹೋದರೆ. ಆದರೂ ಸ್ವಲ್ಪ ನಾನು ಹೀಗೆ ಇದು ಮಾಡ್ತಾಯಿದ್ದೆ. ಅವುಗಳಿಗೆ ನೀರನ್ನು ಇಟ್ಟಿರ್ತೀನಿ, ನೀರನ್ನು ಕುಡ್ಕೊಂಡು ಅಲ್ಲೇ ಹಾರಾಡ್ತಾ ಚಿಲಿಪಿಲಿ ಚಿಲಿಪಿಲಿ ಅಂತ ಇರುವಾಗ ತುಂಬ ಖುಷಿಯಾಗುತ್ತೆ. ಸ್ವಲ್ಪ ಒಂದು 5 ನಿಮಿಷ ಈ ಥರ ನೋಡಿದ್ರೂ ಮನಸ್ಸಿಗೇನೋ ನೆಮ್ಮದಿ. ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ನಮ್ಮನೆ ಗಾಡಿ ಒಳಗೆ ಅಂದರೆ ಸ್ಕೂಟಿ ಒಳಗೆ ಒಂದು ಪಕ್ಷಿ, ಯಾವುದೋ ಪಕ್ಷಿ 3 ಮೊಟ್ಟೆನ ಹಾಕಿದೆ. ನಿನ್ನೆ ನೋಡಿದ್ವಿ ನಾವು, ನಮಗೆ ಆಶ್ಚರ್ಯ ಆಯಿತು. ಅದು ಹೀಗೆ ಅಲ್ಲೇ ಇಟ್ಟಿರ್ತಿದ್ವಿ ಸ್ಕೂಟಿನ, ಅದೇ ಜಾಗದಲ್ಲಿ ಬಂದು ಹುಲ್ಲು ಕಡ್ಡಿಗಳನ್ನೆಲ್ಲ ತಂದು ನೋಡಿ ಹೇಗೆ ಮೊಟ್ಟೆ ಹಾಕಿದೆ. ಆಮೇಲೆ ನಾವು ಸ್ಕೂಟಿ ಹತ್ರ ಹೋದ ತಕ್ಷಣ ಒಂದು ಪಕ್ಷಿ ಹಾರಿ ಹೋಯಿತು. ಅದು ದಿನಾ ಬರೋದು, ಅಲ್ಲೇ ಕೂತ್ಕೊಂಡಿರೋದು ಮಾಡ್ತಾ ಇರುತ್ತೆ. ಇದು ಈಗ ಈ ವರ್ಷ ಫಸ್ಟ್ ಟೈಮು ಸ್ಕೂಟಿ ಒಳಗೆ ಹೀಗೆ ಮೊಟ್ಟೆ ಹಾಕಿರೋದು. ಈಗ 4-5 ವರ್ಷದಿಂದ ನಾವು ಬೇರೆ ಪ್ಲೇಸಲ್ಲಿ ಇರ್ತಿದ್ವಿ, ಅಲ್ಲೂ ಸಹ ಇದೇ ಥರ ಸ್ಕೂಟಿ ಒಳಗಡೆ ಬಂದು ಹೀಗೆ ಮೊಟ್ಟೆ ಇಡ್ತಿದ್ವು. ಆಮೇಲೆ ಯಾವಾಗ ಹಾರಿ ಹೋಗ್ತಿದ್ವು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಈ ಸರಿ ವೇಟ್ ಮಾಡ್ತಾ ಇದ್ದೀವಿ, ಮರಿ ಯಾವಾಗ ಬರುತ್ತೆ, ಯಾವಾಗ ಹಾರಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತ ನೋಡ್ತಾ ಇದ್ದೀವಿ. ನೋಡ್ಬೇಕು, ತುಂಬ ಖುಷಿ ಅನಿಸುತ್ತೆ. ಆದರೆ ಇದ್ರ ಬಗ್ಗೆ ನಿಮಗೆ ಏನಾದರೂ ಗೊತ್ತಾ? ಹೀಗೆಲ್ಲ ಗಾಡಿ ಒಳಗಡೆ ಅಥವಾ ಮನೆ ಒಳಗಡೆ ಎಲ್ಲ ಗುಬ್ಬಿಗಳು ಅಥವಾ ಯಾವುದೇ ಪಕ್ಷಿಗಳು ಮೊಟ್ಟೆನಿಟ್ಟರೆ ಅದರಿಂದ ಒಳ್ಳೆಯದ ಕೆಟ್ಟದ ನನಗಂತೂ ಗೊತ್ತಿಲ್ಲ. ನಾವು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಆದರೆ ಮೊಟ್ಟೆಗಳನ್ನು ನಾವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ ಅಷ್ಟು ಗೊತ್ತು. ಬೇಸಿಗೆ ಕಾಲದಲ್ಲಿ ಮನೆ ಮುಂದೆ ನೀರನ್ನಿಟ್ಟು ಪಕ್ಷಿಗಳಿಗೆ ನೀರು ಕುಡಿಯೋಕ್ಕೆ ಅಂತ ನಾನು ಒಂದೆರಡು ಕಡೆ ನೀರಿಟ್ಟಿರ್ತೀನಿ. ದಿನಾ ಬಂದು ಕುಡ್ಕೊಂಡು ಹೋಗುತ್ತೆ, ತುಂಬ ಖುಷಿಯಾಗುತ್ತೆ. ಯಾವುದೇ ಪಕ್ಷಿ ಆಯಿತು, ಪ್ರಾಣಿಗಳಾಯಿತು, ಹಾಗೆ ಬೇಸಿಗೆಯಲ್ಲಿ ನೀರನ್ನು ಇಡೋದನ್ನು ಯಾರೂ ಮರಿಬಾರ್ದು. ಸ್ವಲ್ಪ ಅವಕ್ಕೂ ನೀರೆಲ್ಲ ಬೇಕಾಗುತ್ತೆ ಇಂಥ ಬೇಸಿಗೆಯಲ್ಲಿ ಅಲ್ವಾ. ಹಾಗೆ ನಿನ್ನೆ ಸಂಜೆ ಟೈಮ್ನಲ್ಲಿ ನಾನು ಸ್ವಲ್ಪ ಹೀಗೆ ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಆಕಾಶ ಎಲ್ಲ ಒಂಥರ ಸೂರ್ಯ ಮುಳುಗಿದ ಮೇಲೆ, ಅಂದರೆ ಸನ್ಸೆಟ್ ಆದಮೇಲೆ ದೃಶ್ಯವನ್ನು ನಾನು ಸನ್ಸೆಟ್ ಆಗೋ ಟೈಮ್ನಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಇದ್ದೆ, ಆಗಲಿಲ್ಲ. ಅದು ಆಗ್ತಾ ಇದ್ದಂಗೆ ಲಾಸ್ಟಲ್ಲಿ ಸ್ವಲ್ಪ ಮಾಡಿದೆ. ಎಷ್ಟು ಚೆನ್ನಾಗಿ ಪಿಂಕ್ ಪಿಂಕ್ ಕಾಣಿಸ್ತಾ ಇದೆ ನೋಡಿ. ಇವತ್ತಿನ ಈ ಸಣ್ಣ ವಿಡಿಯೋ ನಾನು ಹೀಗೆ ಒಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅದು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನೊಂದಿನ ನಮ್ಮ ಮನೆ ಮುಂದೆ ಸನ್ಸೆಟ್ ಆಗೋದನ್ನು ನಾನು ಒಂದಿನ ಹೀಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. Thank you friends, ಮತ್ತೆ ಸಿಗೋಣ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends, ಮತ್ತೆ ಸಿಗೋಣ.